ಧಾರವಾಡ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಪಂಚಾಯತ್ ಧಾರವಾಡ, ಸಂಜೀವಿನಿ ಜಿಲ್ಲಾ ಅಭಿಯಾನ ನಿರ್ವಹಣಾ ಘಟಕ ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಸ್ವಸಹಾಯ ಸಂಘಗಳ ಸದಸ್ಯರು ತಯಾರಿಸಿದ ಸಿಹಿ ತಿನಿಸುಗಳು ಹಾಗೂ ಇತರೆ ವಸ್ತುಗಳ ಮಾರಾಟ ಮೇಳ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಮತಿ ಟಿ ಸ್ವರೂಪ ಮೇಡಂ ಉದ್ಘಾಟಿಸಿ ಮಾತನಾಡಿದರು.
ಶ್ರಾವಣ ಮಾಸ ಶುರುವಾಯಿತು, ನಾಗರ ಪಂಚಮಿಗೆ. ಟಿಪಿಕಲಿ ಈ ಟೈಮಲ್ಲಿ ನಾವು ನಮ್ಮ ಸಂಜೀವಿನಿ ಪ್ರೋಗ್ರಾಮಲ್ಲಿ ಒಂದು ನಮ್ಮ ಎಲ್ಲ SHG ಒಕ್ಕೂಟಗಳಿಂದ ಈ ಪ್ರೋಗ್ರಾಮ್ ಮಾಡ್ತೀವಿ. ಒಂದು ಮಾರ್ಕೆಟಿಂಗ್ ಅವಕಾಶ ಕಲ್ಪಿಸ್ತೀವಿ. ಸೊ ಈ ಹಬ್ಬದ ಸೀಸನ್ ಶುರುವಾಯ್ತಲ್ಲ, ಅದಕ್ಕೆ ಒಂದು ಇನಿಷಿಯಲಿ ನಾವು ಇದನ್ನು ಹಾಕ್ಸಿದ್ದೀವಿ. ಇಲ್ಲಿ ಒಂದು 18 ಸ್ಟಾಲ್ ಇದೆ ಆ್ಯಂಡ್ ಹೋಪ್ಫುಲಿ ಒಳ್ಳೆ ಸೇಲ್ ಆಗುತ್ತೆ ಅಂದ್ಕೊಂಡಿದ್ದೀವಿ. ಈ ಟೈಮಲ್ಲಿ ಜನ ಬರಲಿ ಅಂತ ಸ್ವಲ್ಪ ಪ್ರಚಾರನೂ ಮಾಡಿದ್ದೀವಿ. ಕೈಂಡ್ಲಿ ನೀವು ಇದಕ್ಕೊಂದು ಪ್ರಚಾರ ಮಾಡಿ, ಸೊ that more ಜನ ಬರಲಿ ಇಲ್ಲಿ, ಅವ್ರಿಗೂ ಒಂದು ಉತ್ಸಾಹ ಇದೆ, ಒಂದು ಮೋಟಿವೇಶನ್ ಆಗುತ್ತೆ, ಜನ ಬಂದು ಕೊಂಡ್ಕೊಳ್ಳೋದು ಆಯಿತು.
ಯಾರೆಲ್ಲ?
ಈಗ stall is given free. So ನಾವು ಇದೊಂದು ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಈ ಸ್ಟಾಲ್ ನಾವು ಏನೋ ಎಂಟೈರ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೀವಿ. ಜನಗಳು ಬರೋದು ಪ್ರಾವಿಷನ್ಸ್ ನಾವು ಸಪೋರ್ಟ್ ಮಾಡ್ತಾ ಇದ್ವಿ. ಪ್ರಚಾರ ಮಾಡಿ ಜನ ಬರೋದು ಅವರಿಗೆ. ಈಗ ಈ ಕಡೆ ಸ್ಟಾಲುಗಳಲ್ಲಿ ನೀವು ನೋಡ್ಬೋದು, ಅವರಿಗೆ ಒಂದು ಪ್ಯಾಕಿಂಗ್ ಮಾಡೋದೂ ಐಡಿಯಾ ಇಲ್ಲ. ಕೆಲವೊಂದು ಪ್ಯಾಕೇಜ್ ಒಂದು ಮೆಟೀರಿಯಲ್ ಆಲ್ಸೋ ನಾವೇ ಕೊಟ್ಟಿದ್ದೀವಿ. ಸದ್ಯ ಈಗ ಅವರಿಗೆ ಲೇಬಲ್ಸ್ ಹಾಕ್ಸಿದ್ದೀವಿ. ಗ್ರ್ಯಾಜುಲಿ ಅವರಿಗೆ ಬ್ರ್ಯಾಂಡಿಂಗ್ ಕಾನ್ಸೆಪ್ಟಲ್ಲಿ ಹೇಳ್ಕೊಟ್ಟು, ಅದು ಬ್ರ್ಯಾಂಡಿಂಗ್ ಹೆಂಗೆ ಮಾಡೋದು ಅಂತೇಳಿ ಒಂದು ಏನೋ ಅವರೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋ ಕ್ರಿಯೇಟಿವಿಟಿಗೆ ನಾವು ಸಪೋರ್ಟ್ ಮಾಡ್ತೀವಿ, ವರ್ಕ್ಶಾಪ್ಸ್ ಎಲ್ಲ ಮಾಡ್ತೀವಿ. ಸೊ ಹಂತ ಹಂತವಾಗಿ ಇವರನ್ನ we will take them.
ಇದ್ದೀರಾ?
<laughs> ನಮ್ಮಮ್ಮ ನನ್ನ ಜೊತೆಲೇ ಇದ್ದಾರೆ, ನಮ್ಮ ಅಣ್ಣನೂ ಬರ್ತಿದ್ದಾನೆ.
ಸಂಜೀವಿನಿ ಸ್ವಸಹಾಯ ಸಂಘದ ಮಹಿಳೆಯರು ತಯಾರಿಸಿದ ಕುಂದಗೋಳ ತಾಲೂಕಿನ ಬಸವೇಶ್ವರ ಸ್ತ್ರೀ ಶಕ್ತಿ ಸಂಘದ ಸದಸ್ಯೆ ಶೇಂಗಾ ಉಂಡೆ, ಚಕ್ಕುಲಿ, ಉಳ್ಳಡಿಕೆ, ಅಳ್ನಾವರ ತಾಲೂಕಿನ ಕುಂಬಾರಕೊಪ್ಪ ಸಂಘದ ಸದಸ್ಯರು ವಿವಿಧ ರೀತಿಯ ಬಳೆಗಳು, ಸಾವಯವ ಕುಸುಬಿ ಎಣ್ಣೆ, ನವಲಗುಂದ ತಾಲೂಕಿನ ಮೊರಬ ಸಂಘದ ಸದಸ್ಯರು ಎಳ್ಳುಂಡೆ, ಲಡಿಕೆ ಉಂಡೆ, ರವೆ ಉಂಡೆ, ಸಿಹಿ ತಿನಿಸುಗಳು, ಹುಬ್ಬಳ್ಳಿ ತಾಲೂಕಿನ ಅಗಡಿ ಸಂಘದ ಸದಸ್ಯರು ವಿವಿಧ ರೀತಿಯ ಕ್ರಿಯಾಭಸ್ಮ, ಕರ್ಪೂರ, ಹುಬ್ಬಳ್ಳಿ ತಾಲೂಕಿನ ಹಳಿಯಾಳ ಸ್ವಸಹಾಯ ಸಂಘದ ಸದಸ್ಯರು ಸಾವಯವ ಖಾರದ ಪುಡಿ, ಅರಿಶಿಣ, ಶೇಂಗಾದ ಹೋಳಿಗೆ, ವಿವಿಧ ರೀತಿ ಉಪ್ಪಿನಕಾಯಿ, ರೊಟ್ಟಿ, ನವಲಗುಂದ ತಾಲೂಕಿನ ತಿರ್ಲಾಪುರ ಸ್ವಸಹಾಯ ಸಂಘದ ಸದಸ್ಯರು ರಾಗಿ ರೊಟ್ಟಿ ಊಟ, ಕಲಘಟಗಿ ತಾಲೂಕಿನ ದುಮ್ಮವಾಡ ಸಂಘದ ಸದಸ್ಯರು ನಾಗಪ್ಪ ಸ್ಟೇಷನರಿ, ನವಲಗುಂದ ತಾಲೂಕಿನ ತಿರ್ಲಾಪುರ್ ಸಂಘದ ಸದಸ್ಯರು ಸಾವಯವ ಅರಿಶಿಣ, ಮಸಾಲಾ ಪುಡಿ, ಜೋಳದ ಅಳ, ಧಾರವಾಡ ತಾಲೂಕಿನ ಯರಿಕೊಪ್ಪ ಸಂಘದ ಸದಸ್ಯರು ವಿವಿಧ ರೀತಿ ಎಲ್ಲ ತರಹದ ಉಂಡೆಗಳು, ಕುಂದಗೋಳ ತಾಲೂಕಿನ ಜಗದಂಬ ಸಂಘದ ಸದಸ್ಯರು ಸಿರಿಧಾನ್ಯದಿಂದ ತಯಾರಿಸಿದ ಸಿಹಿ ತಿಂಡಿಗಳು, ಧಾರವಾಡ ತಾಲೂಕಿನ ಮರೇವಾಡ ಸಂಘದ ಸದಸ್ಯರು ಉತ್ತರ ಕರ್ನಾಟಕದ.
ಜವಾರಿ ಊಟ, ಕುಂದಗೋಳ ತಾಲೂಕಿನ ಹಿರೇಹರಕುಣಿ ಸಂಘದ ಸದಸ್ಯರು ರಾಗಿ ಜೋಳದ ಊಟ, ಕಲಘಟಗಿ ತಾಲೂಕಿನ ಬಿ ಬಸವನಕೊಪ್ಪ ಸಂಘದ ಸದಸ್ಯರು ದ್ವಿದಳ ಧಾನ್ಯ ಊಟ ಹಾಗೂ ವಸ್ತು ಮಾರಾಟ ಮೇಳವನ್ನು ವೀಕ್ಷಿಸಿ ಮಹಿಳೆಯರ ಯಶೋಗಾಥೆನ ಆಲಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಏನಂದ್ರೆ ಥಾಲಿಪೆಟ್ಟನ್ನ ಮಾಡ್ತಾ ಇದ್ದೀವಿ. ಈ ಥಾಲಿಪೆಟ್ಟನ್ನ ಹೇಗೆ ಮಾಡೋದಂದ್ರೆ, ನಾವು ಇದಕ್ಕೆ ಬಳಸುವಂಥ ಪದಾರ್ಥಗಳಂದ್ರೆ ಒಂದು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮತ್ತು ಕಡ್ಲಿ ಹಿಟ್ಟನ್ನು ಫಸ್ಟ್ ಹಾಕೊಂಡಿದ್ದೀವಿ. ಅದರೊಳಗಡೆ ಎಲ್ಲ ಕಾಯಿಪಲ್ಯಗಳನ್ನು ಹೆಚ್ಕೊಂಡಿದ್ದೇವೆ. ಏನಂದ್ರೆ ಕ್ಯಾರೆಟು, ತುಪ್ಪಿರಿಕಾಯಿ ಮತ್ತು ಸೌತೆಕಾಯಿ ಇವನ್ನೆಲ್ಲ ಹಾಕೊಂಡು ಸಬ್ಬಸಿಗೆ, ಇದು ರುಚಿಗೆ ಬರಲಿ ಅಂತ ಹೇಳಿ ಸಬ್ಬಸಿಗೆಯನ್ನು ಹಾಕೊಂಡಿದ್ದೀವಿ. ಅದ್ರ ಜೊತೆಗೆ ಎಳ್ಳು, ಉಪ್ಪು ಮತ್ತು ಮೆಣಸಿನ್ಕಾಯನ್ನು ಅರೆದು ಹಾಕಿದ್ದೇವೆ. ಅದನ್ನ ಅಂದ್ರೆ ರುಚಿ ಬರಲಿ ಅಂತ ಹೇಳಿ ಅದಕ್ಕೆ ಅರದನ್ನ ಹಾಕಿದ್ದೇವೆ. ಅದಲ್ಲದೆ ಮತ್ತೆ ನಾವು ಕರಿಬೇವು, ಕೊತ್ತಂಬರಿ, ಬಿಳೆ ಎಳ್ಳು ಮತ್ತು ಅಜ್ವಾನ ಮತ್ತು ಜೀರಿಗೆ, ಕರಿಬೇವು ಇವನ್ನೆಲ್ಲ ಮಿಕ್ಸ್ ಮಾಡಿ ಅದರಲ್ಲೇನೆ ಕಾಯಿಪಲ್ಯ ನೀರು ಹಾಕದೇನೆ ಕಾಯಿಪಲ್ಯ ಒಳಗನೆ ಮಿಕ್ಸ್ ಮಾಡಿಕೊಂಡು ರುಚಿ ಬರಲಿ ಅಂತ ಹೇಳಿ ಅದನ್ನು ನಾವು ಥಾಲಿಪೆಟ್ಟನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಬಡದ ವಡೆಯನ್ನು ಮಾಡ್ತಾ ಇದ್ದೀವಿ. ಬಡದ ವಡೆಯಲ್ಲಿ ಉದ್ದಿನ ಬೇಳೆ, ಗೋಧಿ ಮತ್ತು ಬೇರೆ ಬೇರೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಅದರೊಳಗಡೆನೂ ಕಾಯಿಪಲ್ಯ ಅಂದ್ರೆ ಬೆಳ್ಳುಳ್ಳಿ ಶ್ವಾಸ ಬರುವಂಥದ್ದನ್ನ ಅದನ್ನು ಅರ್ದು ಅದ್ರೊಳಗೆ ಹಾಕಿ ಅದನ್ನು ಕೂಡ ಒಂದು ಹಳ್ಳಿ ಅಲ್ಲಿ ಮಾಡುವಂಥ ಒಂದು ಪದಾರ್ಥ ಎಲ್ಲ ರುಚಿ ಆಗಲಿ ಅನ್ನೋದಕ್ಕೆ ಒಂದು ಡಿಫ್ರೆಂಟ್ ಆಗಿ ಇರಲಿ ಅಂತ ಹೇಳಿ ನಾವು ಥಾಲಿಪೆಟ್ಟು ಮತ್ತು ಬಡದ ವಡೆಯನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾವು ನಮ್ಮ ಜಿಲ್ಲಾ ಪಂಚಾಯತಿಯವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ
ಮೇಡಮ್, ಇದು ತಮ್ಮ ತವ್ರ ಮನೆಗೆ ಕಳ್ಸಾಕ್ ತಯಾರಿ ಮಾಡತ್ತೀರಿ?
ಊರಿ.
ನಿಮ್ಮ ತವ್ರ ಮನೆಗೆ ಕಳ್ಸಾಕ್ ಮಾಡತ್ತೀರಿ?
ನಮ್ಮ ತವ್ರ ಮನೆಗೆ ಹೋದಾಗ ಅವ್ರಿಗೆ ಮಾಡಿ ಹಾಕ್ಬೇಕಲ್ಲ ಸರ್, ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಬಡದ ವಡೆ ಅಂತಂದ್ರೆ ಬಿಸಿ ಬಿಸಿಯಾಗಿ ಈಗ ತಂಪ ಥಂಡಿ ಇರೋದ್ರಿಂದ ಬಡದ ವಡೆ ಅಂದ್ರೆ ಎಲ್ಲರಿಗೂ ಇಷ್ಟ. ಅದಕ್ಕೋಸ್ಕರ ಅದನ್ನ ಮತ್ತು ಥಾಲಿಪೇಟೆ ಎರಡೂ ಮಿಕ್ಸ್ ಕರೆಕ್ಟ್ ಆಗುತ್ತೆ ಅಂದ್ರೆ ಕರೆಕ್ಟ್ ಆಗುತ್ತೆ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇದ್ದೀವಿ, ಆಯ್ಕೆ ಮಾಡ್ಕೊಂಡು.
ನಮ್ದು ಏನೇನು ಐಟಮ್ಸ್ ಅಂದ್ರೆ ಬರೀ.
ಬದ್ನಿಕಾಯಿ ಪಲ್ಯ, ಹೆಸರು ಕಾಳಿಂದ ದಾಲ್ ಮಾಡ್ಕೊಂಡಿದ್ದೇವೆ, ಹಿಟ್ಟಿನ ಪಲ್ಯ, ಆಮೇಲೆ ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಕೆಂಪನ ಖಾರ, ಮೊಸರು, ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರು ತಿಂದಿದ್ದೇವೆ. ಬದ್ನಿಕಾಯಿ ಪಲ್ಯನ ಮತ್ತು ಅದಕ್ಕೆ ಉಳ್ಳಾಗಡ್ಡೆ ಹೆಚ್ಚಿ ಅದು ಒಗ್ಗರಣೆ ಕೊಟ್ಟು ಬದ್ನಿಕಾಯಿ ಪಲ್ಯ ಮಾಡಿದ್ದೀವಿ. ಆಮೇಲೆ ಹೆಸರು ಕಾಳು ಕುದಿಸಿ ಅದಕ್ಕೆ ಟೊಮೆಟೊ, ಉಳ್ಳಾಗಡ್ಡೆ, ಆಮೇಲೆ ಹುಣಸೆ ಹುಳಿ ಬಿಟ್ಟು ಅದನ್ನು ಒಗ್ಗರಣೆ ಕೊಟ್ಟು ಅದನ್ನು ದಾಲ್ ಟೈಪ್ ಮಾಡಿದ್ದೇವೆ. ಆಮೇಲೆ ಹಿಟ್ಟಿನ ಪಲ್ಯ ಹೆಸರು ಕಾಳು, ಆಮೇಲೆ ಹಸೆಬೇಳೆ ಹಿಟ್ಟು ಕುದಿಸಿ ನಾವು ಹಾಕ್ಸಿರ್ತೇವೆ. ಹಸೆ ಕಾಳು ಕುದಿಸಿ ಅದನ್ನ ಹಾಕಿಸಿ ಅದಕ್ಕೆ ಹುಣಸೆ ಹುಳಿ ಹಿಂಡಿ ರಸ, ಆಮೇಲೆ ಹೆಸರು ಹಿಟ್ಟು ಅದಕ್ಕೆ ಹಿಟ್ಟು ಹಾಕಿ ತಿರುವಿ ಅದನ್ನು ಬಡದು ಎಣ್ಣೆ ಹಚ್ಚಿ ಬಡದು ಕೊಡ್ತೇವೆ. ಅದಕ್ಕೆ ಹಿಟ್ಟಿನ ಪಲ್ಯ ಅಂತ ಹೇಳ್ತೀವಿ. ಮೇಲೆ ಒಂದು ಸ್ವಲ್ಪ ಅಲಂಕಾರಕ್ಕೆ ಅಂತ ಹೇಳಿ ನಾವು ಕೊಬ್ಬರಿ ಹಾಕಿರ್ತೇವೆ, ಹೆರ್ಜಿ ಒಣ ಕೊಬ್ಬರಿ. ಆಮೇಲೆ ಶೇಂಗಾದ ಹಿಂಡಿ, ಶೇಂಗಾ ಕಾಳನ್ನ ಹುರಿದು ಅದ್ರ ಜೊತೆ ಒಂದು 10 ಕಾಳು ಮೆಂತ್ಯ ಕಾಳನ್ನ ಹುರಿದು ಅದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ನಾವು ಮಿಕ್ಸಿ ಚಟ್ನಿ ಹಾಕಿರ್ತೇವೆ ಅದನ್ನು. ಆಮೇಲೆ ಅಗಸಿ ಹಿಂಡಿ, ಅಗಸಿಯನ್ನು ಹುರಿದು ಅದ್ರ ಜೊತೆ ಅದಕ್ಕೆ ಮೆಣಸಿನ್ಕಾಯಿ ಹುರಿದು ಹಾಕಿರ್ತೇವೆ. ಒಣ ಖಾರ ಪುಡಿಗಿಂತ ಮೆಣಸಿನ್ಕಾಯಿನ ಹುರಿದು ಹಾಕಿರ್ತೇವೆ ಅದಕ್ಕೆ. ಅದ್ರ ಜೊತೆ ಒಂದು 10 ಕಾಳು ಮೆಂತ್ಯ ಹಾಕಿ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಅದನ್ನ ಹುರಿದು ಚಟ್ನಿ ಮಾಡ್ತೀವಿ. ಆಮೇಲೆ ಕೆಂಪನ ಖಾರ, ಕೆಂಪು ಮೆಣಸಿನ್ಕಾಯಿನ ಹುರಿದು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಆಮೇಲೆ ಅದಕ್ಕೆ ಒಂದು 10 ಕಾಳು ಮೆಂತ್ಯಕಾಳು, ಹುಣಸೆ ಹುಳಿ ಹಿಂಡಿ, ಬೆಲ್ಲ ಹಾಕಿ ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಕೆಂಪು ಚಟ್ನಿ ಮಾಡ್ತೀವಿ. ಆಮೇಲೆ ಮೊಸರು, ಮೊಸರಂತೂ ಮನೇಲಿ ಹಾಲಿದ್ರೆ ಹೆಪ್ಪ ಹಾಕಿ ಮೊಸರು ಮಾಡ್ತೀವಿ. ಆಮೇಲೆ ಚಪಾತಿ, ಆಮೇಲೆ ರೊಟ್ಟಿ, ಅನ್ನ ಮತ್ತು ಸಾಂಬಾರು ಮಾಡ್ತೀವಿ.
ನನ್ನ ಹೆಸರು ಸುನೀತಾ ಗಂಗಾಧರ ಹಡಪದ, ಮರೇವಾಡ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ. ನಮ್ಮ ಸ್ವಸಹಾಯ ಸಂಘದ ಹೆಸರು ಸರಸ್ವತಿ ಸ್ವಸಹಾಯ ಸಂಘ. ಇಲ್ಲಿ ನಾವು ಜಿಲ್ಲಾ ಪಂಚಾಯತಿಯಿಂದ ನಾವು NRLMದೊಳಗೆ ಕೆಲಸ ಮಾಡ್ತಾ ಇದ್ದೀವಿ. ಅದರೊಳಗೆ ಸ್ವಸಹಾಯ ಸಂಘದ ಮಹಿಳೆ ಕೂಡ ಆಗಿದ್ದೇನೆ ಮತ್ತು MBK ಕೂಡ ಈ ಪುಸ್ತಕ ಬರಹಗಾರ ಅಂತಂದು ನನ್ನ MBKದೊಳಗೆ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾವು ಜೂಟ್ ಬ್ಯಾಗನ್ನು ಮಾಡ್ತಾ ಇದ್ವಿ ಅದ್ರ ಜೋಡಿ. ಮತ್ತು ನಮ್ಮ ಸ್ವಸಹಾಯ ಸಂಘದಿಂದ ನಾವು ಅಷ್ಟರು ಕೂಡಿ ಒಂದು 5ರಿಂದ 6 ಜನ ಕೂಡಿ ಊಟದ ವ್ಯವಸ್ಥೆ ಕೂಡ ನಾವು ಜಿಲ್ಲಾ DC ಆಫೀಸಿಂದ ಇರ್ಬೋದು, ಜಿಲ್ಲಾಧಿಕಾರಿ ಕಡೆಯಿಂದನೂ ಇರ್ಬೋದು, ನಮ್ಮ CS madam ಕಡೆನೂ ಇರ್ಬೋದು, ತಾಲೂಕ್ ಪಂಚಾಯತಿ ಎಲ್ಲ ಮತ್ತು ರಾಯಪುರ DICಯಿಂದನೂ ನಮ್ದು ಏನೋ ಇದ್ರೂ ನಮ್ದು ಊಟದ್ದು ಕ್ಯಾಂಟ್ರಿಂಗ್ ಹೇಳ್ತಾರೆ. ನಾವು ಎಲ್ಲಿ ಅವರು ಉತ್ತರ ಕರ್ನಾಟಕದ ಊಟನ ಎಲ್ಲ ಕಡೆ ಹೇಳಿದ್ರು ನಾವು ತಯಾರು ಮಾಡ್ಕೊಂಡು ಹೋಗ್ತೀವಿ. ಪಂಚಮಿ ನಾಗರ ಪಂಚಮಿ ನಾ ಹೆಂಗ ಮರಿಲವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಇನ್ನೆಂಟ ದಿನ ಬಿಟ್ಟು ನಮ್ಮಣ್ಣ ಬರುತ್ತಾನ ನನ್ನ ಕರಿಯಲಾಕ, ನನ್ನ ಕರಿಯಲಾಕ, ನನ್ನ ಕರ್ಕೊಂಡು ಹೋಗಲಾಕ, ನನ್ನ ಕರಿಯಲಾಕ, ನನ್ನ ಕರ್ಕೊಂಡು ಹೋಗಲಾಕ. ನಾಗರ ಪಂಚಮಿ, ನಾಗರ ಪಂಚಮಿ ನಾ ಹೆಂಗ ಮರಿಲವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಎತ್ತು ಗಾಡಿ ಹುಡಿಕೊಂಡು ಕೊಳ್ಳಾರಿ ಕಟ್ಟಿಕೊಂಡು ಬರುತನ ದುಡುಕಿಲ್ಲೇ, ಎತ್ತು ಗಾಡಿ ಹುಡಿಕೊಂಡು ಕೊಳ್ಳಾರಿ ಕಟ್ಟಿಕೊಂಡು ಬರುತನ ದುಡುಕಿಲ್ಲೇ.
ಬರತನ ದುಡುಕಿಲ್ಲೇ ಕರುಕಂಡ ಹೋಗ್ತಾನ ತೊಡಕಿಲ್ಲೇ, ಬರತನ ದುಡುಕಿಲ್ಲೇ ಕರ್ಕೊಂಡು ಹೋಗ್ತಾನ ತವರಿಗೆ. ನಾಗರ ಪಂಚಮಿ, ನಾಗರ ಪಂಚಮಿ, ನಾ ಹೆಂಗ ಮರಿಯವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಸಿರಟ್ಟಿ ಸೀರಿ ಕುಸಲದ ಕುಬಸ ಬಂಕಾಪುರ ಬಳಿಯೇ, ಸಿರಟ್ಟಿ ಸೀರಿ ಕುಸಲದ ಕುಬಸ ಬಂಕಾಪುರ ಬಳಿಯೇ, ಬಂಕಾಪುರ ಬಳಿಯೇ, ಕೊರಳಿಗೆ ಹಂಗ ನೂಲ ಎಳೆಯೇ, ಬಂಕಾಪುರ ಬಳಿಯೇ, ಕೊರಳಿಗೆ ಹಂಗ ನೂಲ ಎಳೆಯೇ. ಗದಗಿನ ಜಿಲ್ಲಾದಾಗ ಗವೈನ ಮಠದಾಗ ಸಂಗೀತ ಬಾಳ ಕಡಕ, ಗದಗಿನ ಜಿಲ್ಲಾದಾಗ ಗವೈನ ಮಠದಾಗ ಸಂಗೀತ ಬಾಳ ಕಡಕ, ಸಂಗೀತ ಬಾಳ ಕಡಕ, ಹೊಸ ಹೊಸ ಗಾಯನ ಹೇಳಲಾಕ, ಸಂಗೀತ ಬಾಳ ಕಡಕ, ಹೊಸ ಹೊಸ ಗಾಯನ ಹೇಳಲಾಕ. ನಾಗರ ಪಂಚಮಿ, ನಾಗರ ಪಂಚಮಿ, ನಾ ಹೆಂಗ ಮರಲವ ಹೋಗ್ತೀನಿ ತವರಿಗೆ, ನಾನು ಹೋಗ್ತೀನಿ ತವರಿಗೆ. ಬಾಲೆ ಹೊಸರು ಗ್ರಾಮದಾಗ ದ್ಯಾಮವ್ವನ ಗುಡಿಯಾಗ ಭಜನಿ ಬಾಳ ಕಡಕ, ಬಾಲೆ ಹೊಸರು ಗ್ರಾಮದಾಗ ದ್ಯಾಮವ್ವನ ಗುಡಿಯಾಗ ಭಜನಿ ಬಾಳ ಕಡಕ, ಭಜನಿ ಬಾಳ ಕಡಕ, ಹೊಸ ಹೊಸ ಹಾಡ ಹೇಳಲಾಕ, ಭಜನಿ ಬಾಳ ಕಡಕ, ಹೊಸ ಹೊಸ ಹಾಡ ಹೇಳಲಾಕ. Thank you.
ಉಂಡಿ ಏನೇನು ಬೇಕು ನೋಡ್ರಿ. ಸಿರಿಧಾನ್ಯದ ಚೂಡಾನು ಅದ ಸರ. ಸಿರಿಧಾನ್ಯ ಚೂಡಾನು ತಗೊಂಡು ತಿಂದು ಅವನ್ನ ತಗೊಂಡು ಹೋಗ್ಬೋದು ರೀ. ಸಿರಿಧಾನ್ಯ ಅವಲಕ್ಕಿ, ಸಿರಿಧಾನ್ಯ ಕಾಳುಗಳು, ಸಾವಕ್ಕಿ, ನವಣಕ್ಕಿ, ಬರಗದಕ್ಕಿ, ಆಮೇಲೆ ಉಂಡಿ, ಚಕ್ಲಿ, ನವಣಕ್ಕಿ ಚಕ್ಲಿ, ಸಾವಕ್ಕಿ ನಿಪ್ಪಟ್ಟು, ಇದೆಲ್ಲ ಸಿರಿಧಾನ್ಯದೊಳಗೆ ಮಾಡಿ ಸರ. ತಗೊಂಡು ಹೋಗ್ಬೋದು, ತಿಂದು ತಗೊಂಡು ಹೋಗ್ಬೋದು.
ಜಿಲ್ಲಾ ಪಂಚಾಯಿತಿಯ ಯೋಜನಾ ನಿರ್ದೇಶಕರಾದ ಶ್ರೀಮತಿ ರೇಖಾ ಡೊಳ್ಳಿನ ಸ್ವಸಹಾಯ ಸಂಘದ ಸದಸ್ಯರು ಸ್ವಉದ್ಯೋಗ ಮಾಡಿ ಆರ್ಥಿಕ ಬಲವರ್ಧನೆ ಆದಾಗ ಮಾತ್ರ ಒಕ್ಕೂಟಗಳು ಬಲವರ್ಧನೆ ಆಗುತ್ತವೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿಯ ಸಿಬ್ಬಂದಿ ವರ್ಗ, ಸಂಜೀವಿನಿಯ ಎಲ್ಲ ತಾಲೂಕು ಸಿಬ್ಬಂದಿ ವರ್ಗ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು, ಸ್ವಸಹಾಯ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.